ನಮಸ್ಕಾರ ಸ್ನೇಹಿತರೆ, ನಾವೀಗ ಬಂದಿರೋದು ತುಮಕೂರು ಜಿಲ್ಲೆಯ ಮಲ್ಲಸಂದ್ರ ಸಮೀಪದ ಅರಿಯೂರು ಗ್ರಾಮದಲ್ಲಿರುವ ವೈದ್ಯನಾಥೇಶ್ವರ ದೇವಾಲಯ. ಇಲ್ಲಿ ಶಿವನ ವೈದ್ಯ ರೂಪದ ಪವಿತ್ರ ಕ್ಷೇತ್ರವೆಂದು ಭಕ್ತರು ನಂಬುತ್ತಾರೆ. ಈ ವೈದ್ಯನಾಥೇಶ್ವರ ದೇವಾಲಯವು ಸರ್ವರೋಗ ನಿವಾರಕನೆಂದು ಪ್ರಸಿದ್ಧಿ ಹೊಂದಿದೆ. ಇಲ್ಲಿ ಬರೋ ಭಕ್ತರು ಅಭಿಷೇಕದ ನೀರನ್ನು ಔಷಧಿ ಶಕ್ತಿಯುಳ್ಳದೆಂದು ಮೈಮೇಲೆ ಹಾಕಿಸ್ಕೊಳ್ತಾರೆ. ಈ ಪದ್ಧತಿ ಹಿಂದಿನ ಕಾಲದಿಂದಲೂ ರೂಢಿಯಲ್ಲಿದೆ.
ನಾವು ಹರಿಯೂರು ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕರು ಮಾತಾಡ್ತಾ ಇರೋದು, ವಿಶ್ವನಾಥ್ ಅಂತ. ಇವರು ಸರ್ವರೋಗ ನಿವಾರಕ ಶ್ರೀ ವೈದ್ಯನಾಥೇಶ್ವರ ಅಂತ ಇವರು ಡಾಕ್ಟರ್ಸ್. ಮನುಷ್ಯನಿಗೆ ಯಾವುದೇ ತರ ಕಾಯಿಲೆ ಇರಲಿ, ಇಲ್ಲಿ ಚರ್ಮ ರೋಗದಿಂದ ಹಿಡಿದು ಯಾವುದೇ ತರ ಸಮಸ್ಯೆ ಇರಲಿ, ಇಲ್ಲಿ ಇಲ್ಲಿ ನಿವಾರಣೆ ಆಗ್ತಾ ಬರುತ್ತೆ. ಬಂದು ಏನ್ ಇಲ್ಲಿ ನೀರ್ ಹಾಕ್ಸಬೇಕಾಗುತ್ತೆ. ಮೂರ್ ಸಲ, ಐದ್ ಸಲ, ಏಳ್ ಸಲ, ಒಂಬತ್ ಸಲ, ಹನ್ನೊಂದ್ ಸಲ ಈ ತರ ಇರುತ್ತೆ. ಅವ್ರ ಭಕ್ತಿಯಿಂದ ಬಂದು ಇಲ್ಲಿ ಮೊರೆ ಹೋಗಿ ಇಷ್ಟ ಕಾಲ ನೀರ್ ಹಾಕ್ಸ್ಕೊಂಡು ಹೋದ್ರೆ ನೀ ಏನೇ ಸಮಸ್ಯೆ ಇದ್ರೂ ನಿವಾರಣೆ ಆಗ್ತಾ ಬರುತ್ತೆ. ಇಲ್ಲಿ ಪೂಜೆ ಮಾಡಿಸ್ಕೊಬೇಕಾಗುತ್ತೆ.
ಮತ್ತೆ ಭಸ್ಮ ಕೊಡ್ತೀವಿ ಇಲ್ಲಿ.
ಪೂಜೆ ತೀರ್ಥ ಮತ್ತೆ ಭಸ್ಮನ ತಗೊಂಡೋಗಿ ಮನೆಯಲ್ಲಿ ನಿಮ್ಗೆ ಯಾವ ಭಾಗದಲ್ಲಿ ಸಮಸ್ಯೆ ಇರುತ್ತೋ ಆ ಭಾಗಕ್ಕೆ ತೀರ್ಥ ಮತ್ತೆ ಭಸ್ಮ ಹಚ್ಚೋದ್ರೆ ಏನೇ ಸಮಸ್ಯೆ ಇರ್ಲಿ ಇಲ್ಲಿ ನಿವಾರಣೆ ಆಗ್ತಾ ಬರುತ್ತೆ. ಫಸ್ಟ್ ಕಾಡಾಗಿತ್ತು ಇಲ್ಲಿ, ಅಲ್ಲೆಲ್ಲ ಫಸ್ಟ್ ಕಾಡು ಇತ್ತಲ್ಲ. ಒಂದ್ ಹಸು ಗೌಡ್ರ ಮನೆದು ಅಲ್ಲಿ ಹಾಲು ಸೋರ್ಕೊಂಡ್ ನಿಲ್ಸ್ಬಿಡೋದಂತೆ. ಮನೆಗೆ ಹೋದಾಗ ಕಾಯಕ್ ಹೋದಾಗ ಹಾಲು ಬರ್ತಿರ್ಲಿಲ್ಲ. ಎಷ್ಟೊತ್ತಿಗೆ ಒಂದ್ ಐದಾರು ದಿವಸ ನೋಡಿದ್ರು ಅವ್ರು. ಮತ್ತೆ ಇದೇನ್ ಹಾಲು ಬರ್ತಲ್ವಲ್ಲ ಅಂತ ಹೋಗ್ಬಿಟ್ಟು ನೋಡಿದಾಗ ಹಸುನ ಫಾಲೋ ಮಾಡ್ಕೊಂಡು ಹೋಗಿ ನೋಡ್ತಾರೆ. ಅಲ್ಲಿ ಹಾಲನ್ನ ಸೋರ್ಸ್ಕೊಂಡು ನಿಂತಿರುತ್ತೆ ಉತ್ತು ಉತ್ತದ ಮೇಲೆ. ಹಾ, ಉತ್ತನ ಭಗವತ್ ನೋಡಿದಾಗ ನಮಗೆ ಗೊತ್ತಾಗಿದ್ದು ಅಲ್ಲಿ ಶಿವ ಮತ್ತೆ ಬಸವಣ್ಣ ಎರಡೂನು ಉದ್ಭವ ಆಗಿದೆ ಅಂದ್ಬಿಟ್ಟು. ಹಾ ಹಾ ಅದಕ್ಕೋಸ್ಕರ ಅಲ್ಲಿ ಹಾಲು ಮಲ್ಲೇಶ್ವರ ಅಂದ್ಬಿಟ್ಟು ನೇಮ ಮಾಡಿರೋದು. ಮತ್ತೆ ಅದಕ್ಕೆ ಬಿಲ್ಡಿಂಗ್ ಬೇಡ ಅಂತಾನೆ ಅರ್ಪಣೆ ಆಗಿದೆ.
ನಾನು ಅದೇ ಕೇಳೋಣ ಅನ್ಕೊಂಡೆ, ಅದನ್ನ ಯಾಕೆ ಹಂಗೆ ಇದು ಮಾಡ್ಬಿಟ್ರು?
ಹಾ ಹ್ಮ್ ಅದಕ್ಕೋಸ್ಕರನೇ ಅದು ಕೆಳಗಡೆ ಭೂಮಿ ಒಳಗಿರೋದ್ರಿಂದ ಅದು ನಮ್ಗೆ ಕಟ್ಟಡ ಬೇಡ ಅನ್ಬಿಟ್ಟು ಅಪ್ಪಣೆ ಆಗಿದೆ. ಅದರಿಂದ ಏನು ಕೊಡೋದು ಬೇಡ ಅಂತ ಹೇಳಿದ.
ಈಗ ಅವ್ರದೇ ಒಂದು ರೂಪ ಇಲ್ಲಿ ವೈದ್ಯನಾಥೇಶ್ವರ ಆಗಿ ಎಲ್ಲರಿಗೂ ಕಾಯಿಲೆ ವಾಸ.
ಹೌದು ಹೌದು, ಎಂತ ಸರ್ವರೋಗ ನಿವಾರಕ ಅಂತ.
ಸುಮಾರು ಎಷ್ಟು ವರ್ಷದಿಂದ ಇದೆ?
ಸರ್, ಇದು ಚೋಳರ ಕಾಲದ ದೇವಸ್ಥಾನ ಇದು. ಸುಮಾರು ಒಂದ್ ಏಳು ಎಂಟ್ನೂರು ಒಂಬೈನೂರು ವರ್ಷದ ಕಾಲದ ಇತಿಹಾಸದ ಕಾಲ ಇತಿಹಾಸ ಇದು.
ಇದು ಗೋಪುರ ಎಲ್ಲ ಹೊಸದಾಗಿದೆ.
ಹೊಸದಾಗಿರೋದು ಈ ಒಂದು ರೀಸೆಂಟ್ ಆಗಿ ಒಂದು ಏಳರಿಂದ ಎಂಟು ವರ್ಷ ಆಗಿದೆ.
ಈಸಿ ಮಾಡ್ಕೊಂಡು.